ನಮಸ್ಕಾರ, ದೃಶ್ಯವೇದಿಗೆ ಸ್ವಾಗತ. ಕನ್ನಡ ಸಾಹಿತ್ಯ ಲೋಕ ಅನ್ನೋದು ಭಾಳ ದೊಡ್ಡದಾಗೈತಿ. ಕನ್ನಡ ಸಾಹಿತ್ಯ ಸಾರಸ್ವತ ಲೋಕ ಐತಲ್ಲ, ಭಾಳ ವಿಶಾಲವಾಗೈತಿ. ಅದಕ್ಕೆ ಅದನ್ನು ಇನ್ನೂ ಶ್ರೀಮಂತಗೊಳಿಸ್ಬೇಕಂತೇಳಿ ಉದಯೋನ್ಮುಖ ಪ್ರತಿಭೆಗಳು ದಿನ ದಿನ ಕನ್ನಡ ಸಾಹಿತ್ಯಕ್ಕೆ ಎಂಟ್ರಿ ಕೊಟ್ಕೊಂತ ಅದಾರೆ. ಅಂಥ ಒಬ್ಬ ಉದಯೋನ್ಮುಖ ಸಾಹಿತಿ ರವಿ ಅಂಬೋಜಿ ಅವರು ಬರೆದಿರುವ ಇರಬೇಕು ಇರುವಂತೆ ಪುಸ್ತಕವನ್ನು ಪರಿಚಯ ಮಾಡ್ಬೇಕಂತ ಹೇಳಿ ಇವತ್ತು ನಿಮ್ಮ ಮುಂದೆ ಬಂದೀನಿ. ಇದು ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಬಿಡುಗಡೆಗೊಂಡೈತಿ. ಇದರಲ್ಲಿ ಒಟ್ಟು ಹತ್ತು ಕತೆಗಳದಾವು. ಇದನ್ನು ಸಾಹಿತ್ಯ ಎಕ್ಸ್ಪರ್ಟ್ಗಳು ಲಲಿತ ಪ್ರಬಂಧ ಅಂತಲೂ ಕರೆಯಾಕತ್ತಾರ. ಸೊ ನಾನು ಈ ಕತೆ ಅಂತ ನಿಮ್ಮ ಮುಂದೆ ಹೇಳ್ಕೊಂತ ಹೋಗ್ತೀನಿ. ಇದರಲ್ಲಿ ಒಟ್ಟು ಹತ್ತು ಕತೆಗಳದಾವು. ಹತ್ತು ಕತೆ ಅನ್ನೋದಕ್ಕಿಂತ ಒಂದು ಹತ್ತು ಜೀವನದ ನಿದರ್ಶನಗಳಂತ ಹೇಳ್ಬೋದು. ಅಂದ್ರೆ ನಮ್ಮ ಜೀವನದ ಸುತ್ತಮುತ್ತ ನಡೆಯುವಂಥ ವಿಷಯಗಳನ್ನು ಲೇಖಕರು ತಮ್ಮದೇ ಆದಂಥ ಪರಿಭಾಷೆ ಒಳಗೆ ತಮ್ಮ ವಿದ್ವತ್ತಿಗೆ ಅನುಸಾರವಾಗಿ ನೀಟಾಗಿ ಬರೆದು ನಮ್ಮ ಸಾಹಿತ್ಯ ಅಭಿಮಾನಿಗಳ ಮುಂದೆ ಇಟ್ಟಾರ. ಅದರಲ್ಲಿ ಎಲ್ಲ ಹತ್ತು ಕತೆಗಳನ್ನು ಸರಾಗವಾಗಿ ಓದಿಸ್ಕೊಂಡು ಹೋಗುವಂಥ ಒಂದು ಕತೆಗಳದಾವು. ಇವು ಎಷ್ಟು ಚಲೋ ಅದಾವು, ಎಷ್ಟು ಇಂಟ್ರೆಸ್ಟಿಂಗ್ ಅದಾವ ಅಂತ ಹೇಳ್ಬೇಕಂತಂದ್ರೆ, ನಾನು ಈ ಬುಕ್ಕ ತೊಗೊಂಡು ಐದೂವರೆ ಆರು ತಾಸಿನಾಗ ಈ ಪುಸ್ತಕವನ್ನು ಕಂಪ್ಲೀಟ್ ಮಾಡಿ ಲೇಖಕರಿಗೆ ಫೋನ್ ಮಾಡಿ ಮಾತಾಡಿದೆ ನಾನು. ಅಷ್ಟು ಇಂಟ್ರೆಸ್ಟಿಂಗ್ ಅದಾವು. ಒಂದು ಪುಸ್ತಕ ಸಕ್ಸಸ್ ಆಗ್ಬೇಕಂದ್ರೆ ಅದಾಗ ಮೂರು ವಿಷಯಗಳಿರ್ಬೇಕು. ಒಂದು ಆಯಿ ಇನ್ಫಾರ್ಮೇಟಿವ್ ಆಗಿರ್ಬೇಕು, ಒಂದು ಆಯಿ ಇಂಟ್ರೆಸ್ಟಿಂಗ್ ಆಗಿರ್ಬೇಕು, ಒಂದು ಇನ್ಸ್ಪಿರೇಷನ್ ಆಗಿರ್ಬೇಕು. ಮೂರು ಈ ಇರಬೇಕು ಇರುವಂತೆ ಪುಸ್ತಕದೊಳಗದವು. ಒಂದೇಕ ಈ ಪುಸ್ತಕ ಹೆಸರಿನಿಂದನ ಅರ್ಧ ಗೆದ್ದೈತೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇರಬೇಕು ಇರುವಂತೆ ಅನ್ನುವಂಥ ಒಬ್ಬ ದೊಡ್ಡ ಸಾಹಿತಿಯ ಒಂದು ಪ್ರಸಿದ್ಧ ಹಾಡಿನ ಪ್ರಥಮ ಸಾಲು ಇದು. ಸೊ ಅದನ್ನ ಇಟ್ಕೊಂಡು ಇವರು ಕತೆ ಬರ್ದಾರ. ಈ ಇದರಲ್ಲಿ ಒಂದೇ ಕತೆ ಬಂದು ಎತ್ತುಗಳು ರಿಟೈರ್ಡ್ ಆಗ್ತಿದ್ವು ಅಂತೇಳಿ. ಇದು ನಮ್ಮ ಪೂರ ರೈತ ಕುಲದವರು ಲಕ್ಷ್ಯ ಕೊಟ್ಟು ಓದುವಂಥದ್ದು ಒಂದು ಕತೆ ಇದು. ಹಿಂದೆ ಎತ್ತುಗಳು ಇರ್ತಿದ್ವು, ಎತ್ತುಗಳು ಕೂಡ ರಿಟೈರ್ಡ್ ರಿಟೈರ್ಡ್ ಆಗ್ತಿದ್ವು. ಈಗ ಉದಾಹರಣೆಗೆ ಮನುಷ್ಯ ಅರವತ್ತು ವರ್ಷ ಆಗಿಂದ ನೌಕರಿ ಮಾಡಿ ರಿಟೈರ್ಡ್ ಆಗ್ತಾನೆ, ಇನ್ಯಾರೋ ರಿಟೈರ್ಡ್ ಆಗ್ತಾರೆ, ಇನ್ಯಾರೋ ನಮ್ಮ ವಿಮಾನಗಳನ್ನ ರಿಟೈರ್ಡ್ ಮಾಡ್ತೀವಿ, ಇನ್ಯಾರೋ ವಾಹನಗಳನ್ನ ರಿಟೈರ್ಡ್ ಮಾಡ್ತೀವಿ, ಹಂಗೆ ಎತ್ತುಗಳು ರಿಟೈರ್ಡ್ ಆಗ್ತಿದ್ವು ಅಂತ. ಅವು ಏನು ಯಾಕೆ ಆಗ್ಬೇಕು ಅಂತೇಳಿ ಅವರು ತಮ್ಮ ನಮ್ಮ ಲೇಖಕರು ತಮ್ಮದೇ ಪರಿಭಾಷೆ ಒಳಗೆ ಒಂದು ಜಸ್ಟಿಫಿಕೇಶನ್ ಕೊಟ್ಟರೆ. ಇವನು ದಯವಿಟ್ಟು ಓದುವಂಥ ಕತೆ ಇದು. ಆ್ಯಂಡ್ ನೆಕ್ಸ್ಟ್ ಸಣ್ಣ ಕಲ್ಲು ಗಡ್ಡದ ಮೇಲೆ, ಇಲ್ಲೊಬ್ಬ ಈ ಸಣ್ಣ ಕಲ್ಲು ಯಾರು, ಆ ಗಡ್ಡ ಏನು, ಅದ್ರ ಕತೆ ಏನು, ಅದನ್ನು ಓದಬೇಕು. ಇದು ತೂ ತೀರಾ ಒಂಥರ ರೋಮಾಂಚನಕಾರಿಯಾಗಿ ಸಾಗಿ ಕೊನೆಗೆ ಒಂದು ರೀತಿ ಒಂದು ಭಗ್ನ ಪ್ರೇಮಿ ಕತೆ ಹೋಗಿ ಅದು ಯಾವ ಥರ ಎಂಡ್ ಆಕತಿ ಅಂತೇಳಿ ಓದೋರಿಗೆ ಗೊತ್ತಾಗ್ತೈತಿ. ಇನ್ನೊಂದು ಇವ್ರ ಊರ ಕಡೆಗೆ ಹೋಗ್ಬೇಕಾದ್ರೆ, ಇವರು ಸ್ವಂತ ಊರು ಗದಗ ಜಿಲ್ಲೆ ಬನ್ನಿಕೊಪ್ಪ ಅಂತ ಒಂದು ಹಳ್ಳಿ. ಆ ಹುಬ್ಳಿಯಿಂದ ಒಂದು ಡೈರೆಕ್ಟ್ ಬಸ್ ಐತೆ ಅಂತ ಇವ್ರಿಗೆ. ಆ ಊರ ಕಡೆ ಆ ಊ ಆ ಬಸ್ಸಿಗೆ ಕೂಳ್ಗೇಡಿ ಬಸ್ ಅಂತಾರಂತ. ತುಂಬ ಅಕ್ಷರ ಹೆಸರು ಕೇಳಿದರೆ ಭಾಳ ನಗಿ ಬರ್ತೈತಿ, ಕೂಳ್ಗೇಡಿ ಬಸ್ ಅಂದಿದ್ದು. ಅಂದ್ರೆ ಅದಕ್ಕೆ ಏನೋ ಎಲ್ಲೇ ನಿಲ್ತೈತೆ ಅಂತ, ಯಾವುದೋ ಒಂದು ಕಚ್ಚಾ ರೋಡ್ನಾಗ ಹೋಗ್ತೈತೆ ಅಂತ, ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಹೋಗಕ್ಕೆ ಮೂರು ಮೂರುವರೆ ತಾಸು ಜರ್ನಿ ಆಗ್ತೈತೆ ಅಂತ. ಆ ಜರ್ನಿ ಒಳಗೆ ಹಲವಾರು ಕತೆಗಳು ಹುಟ್ಕೊಂತ ಬರ್ತಾವೆ, ಹಲವಾರು ವಿಷಯಗಳನ್ನು ಲೇಖಕರು ತೊಗೊಂಡ್ ಬಂದು ಭಾಳ ಚಂದ ಬರ್ದಾರ. ಇದನ್ನು ಓದಿದಾಗ ಮೊದ್ಲು ಓದ್ತಾ ಓದ್ತಾ ನಗಿ ತಡ್ಯೋಕ್ಕಾಗಂಗಿಲ್ಲ ಇದ್ರಾಗ. ಆ್ಯಂಡ್ ನೆಕ್ಸ್ಟ್ ಇದು ಕತೆ ಮುಗಿದಾಗ ಇದ್ರದ್ದೊಂದು ತಾತ್ಪರ್ಯ ಗೊತ್ತಾಗತ್ತೆ, ಹಳ್ಳಿ ಕಡೆ ಬಸ್ ಹೆಂಗದ, ಹಳ್ಳಿ ವಾತಾವರಣ ಹೆಂಗೈತೆ ಅಂತೇಳಿ. ಆ್ಯಂಡ್ ಇನ್ನೊಂದು ಲೇಖಕರ ಒಂದು ಸಾಮಾಜಿಕ ಕಳಕಳಿ, ಪರಿಸರ ಕಳಕಳಿ ಬಗ್ಗೆ ನಿಮ್ಗೆ ಕತೆ ಹೇಳ್ಬೇಕಂದ್ರೆ ಮೈಲಾರಲಿಂಗನ ಕಾರ್ಣಿಕ. ಇದೇನಪ್ಪ ಮೈಲಾರಲಿಂಗ ಕಾರ್ಣಿಕ ಅಂತೇಳಿ ದೈವ ಹೆಸರಿಟ್ಕೊಂಡು ಪರಿಸರ ಏನೈತೆ ಅಂತ ಹೇಳಿದ್ರೆ ಇದನ್ನು ಓದಿದ್ರೆ ಗೊತ್ತಾಗತ್ತೆ ಸ್ನೇಹಿತರೆ ನಿಮ್ಗೆ. ಭಾಳ ಚಂದ ಎಕ್ಸ್ಪ್ಲೇನ್ ಮಾಡ್ಯಾರ. ಅಂಡ್ ಇದ್ರಾಗ ಎಲ್ಲದಕ್ಕಿಂತ ಅತಿ ಮನೋಜ್ಞವಾಗಿ ಮಾನಸಿಕವಾಗಿ ಒಂದು ತಟ್ಟುವಂಥ ಕತೆ ಅಂತಂದ್ರೆ ಓಬಾ ಅನ್ನುವಂಥ ಒಂದು ಕತೆ. ಇದು ಓಬಾ ಅನ್ನುವಂಥ ಕತೆ ಮಹಿಳೆಯರು ಓದಿದ್ರೆ ಒಂದು ರೀತಿ ಅಸಹ್ಯ ಪಟ್ಕೋತಾರೆ. ಅಂದ್ರೆ ಅಸಹ್ಯ ಅಂತಂದ್ರೆ ಒಂದು ಜಿಗುಪ್ಸೆಗೊಂಡು ಅಸಹ್ಯ ಪಟ್ಕೋತಾರೆ. ಗಂಡ್ಮಕ್ಳು ಓದಿದ್ರೆ ತಮ್ಮ ಮೇಲೆ ತಮಗೊಂದು ಸಿಟ್ಟು ಬಂದು ಒಂಥರ ಎಮೋಷ್ನಲ್ ಆಗ್ತಾರೆ. ಇದು ಕೊನೆಯವರೆಗೂ ರೋಮಾಂಚನಕರ ತೊಗೊಂಡು ಹೋಗ್ತಾರೆ ಕಥೆಯನ್ನು. ಒಂದು ಕುತೂಹಲ ಗಟ್ಟಕ್ಕೆ ಹೋದ ಒಂದು ಕ್ಲೈಮ್ಯಾಕ್ಸ್ ಕೊಡ್ತಾರೆ. ಆ ಕ್ಲೈಮ್ಯಾಕ್ಸ್ ನೋಡಿದಾಗ ನಿಮ್ಗೆ ಗೊತ್ತಾಗ್ತೈತಿ, ಓ ಇದು ಇದು ಹತ್ತು ಕತೆಗಳಲ್ಲಿ ನನಗೆ ಇಷ್ಟ ಆಗಿರೋ ಕತೆ ಇದು ಒಂದು ಅಂತೇಳಿ ಯಾರಾದರೂ ಹೇಳ್ಬೋದು. ಆ ರೀತಿ ಒಂದು ಒಳ್ಳೆ ಕತೆ ಐತಿ. ಆ್ಯಂಡ್ ನೆಕ್ಸ್ಟ್ ಇವ್ರು ಎಲ್ಲ ಕಡೆಗೂ ಒಬ್ಬ ಮಾಯಾವಿಯನ್ನು ಫಾಲೋ ಮಾಡ್ತಾರೆ. ಅಂದರೆ ಇವರು ಪೂರ ಜೀವನದಲ್ಲಿನೇ, ನಾನು ಹೇಳ್ತಾ ಇರೋದು ಖಾಸಗಿ ಜೀವನದಲ್ಲಿ, ಈ ಮೂಡಿಗೇರಿ ಮಾಯಾವಿಯವರ ಅನುಯಾಯಿ ಅಂತ ಹೇಳ್ಬೋದು ಈ ಲೇಖಕರಿಗೆ, ಇವರು ರವಿ ಅಂಬೋಜಿ ಅವ್ರಿಗೆ. ಅದಕ್ಕೋಸ್ಕರ ಅವರೊಂದು ಕನಸಿನಲ್ಲಿ ಯಾರೋ ಒಬ್ರನ್ನ ಕರ್ಕೊಂಡ್ಬರ್ತಾರೆ ತಮ್ಮ ಕಪ್ಪತ್ತಗುಡ್ಡ ಏರಿಯಾ ಕಡೆಗೆ. ಅದು ತುಂಬ ಸೊಗಸಾಗಿ ಬಂದೈತಿ. ನೆಕ್ಸ್ಟ್ ಇನ್ನೊಂದು ವಿಶೇಷವಾಗಿ ಏನಂತಂದ್ರೆ, ಇವರು ಹಳ್ಳಿಯಲ್ಲಿ ಹುಟ್ಟಿರೋದ್ರಿಂದ, ಒಬ್ಬ ರೈತಾಪಿ ಮನೆತನದಿಂದ ಬಂದಿರೋರಾಗಿರೋದ್ರಿಂದ ಇವರು ಯೂಟ್ಯೂಬ್ ರೈತರು ಅಂತೇಳಿ ಒಂದು ಕತೆ ಬರ್ದಾರ. ಅದನ್ನು ಈಗಿರುವಂಥ ಯಂಗ್ ಜನ್ರೇಷನ್ ತಪ್ಪದೇ ಓದಬೇಕು. ಯಾಕಂತಂದ್ರೆ ಈ ಯೂಟ್ಯೂಬ್ನಲ್ಲಿ ಬರುವಂಥ ಒಂದು ಥಂಬ್ನೇಲ್ಗಳಂತ ಬರ್ತಾವೆ, ಏನೇನೋ ಒಂಥರ ಅದು ಓವರ್ ಎಕ್ಸಾಜರೇಟ್ ಆಗಿ ಎಕ್ಸ್ಪ್ಲೇನ್ ಮಾಡಿ ರೈತರನ್ನ ಬುಟ್ಟಿಗೆ ಹಾಕ್ಕೊಂಡು ಹಾಳು ಮಾಡುವಂಥ ಕಂಪ್ನಿಗಳಿರ್ತವೆ. ಅದು ಯಾಕೆ ಆಕತಿ, ಏನಾಕತಿ, ನಾವು ಏನು ಮಾಡ್ಬೇಕಂತ ಹೇಳಿ ಭಾಳ ಚಂದಾಗಿ ಬರ್ದಾರ. ಆ್ಯಂಡ್ ಇದರಲ್ಲಿ ಯಾವತ್ತೂ ಅವರು ಒಂದು ಉಪದೇಶ ಹೇಳಕ್ಕೆ ಹೋಗಂತ ಒಂಥರ ತಲೆ ತಿನ್ನೋರ್ ಲೆಕ್ಕಕ್ಕೆ ಬೋರ್ ಆಗೋ ಮಟ್ಟ ಬರಂಗಿಲ್ಲ ಅವರು. ಸುಮ್ಮನೆ ಸರಳವಾಗಿ ಮಾತಾಡ್ಕೊಂತ ಹೋಗ್ತಾರೆ. ಊರಾಗ ಏನೋ ನಾವು ಕಟ್ಟಿ ಕುಂತು ಮಾತು ಹೇಳ್ತೀವಲ್ಲ, ಹಂಗೆ ಈ ಪುಸ್ತಕ ಐತಿ. ಅಂದ್ ಅಂದಲ್ಲೇ ಇದು ನಾಲ್ಕೂವರೆ ಐದು ತಾಸಿನೊಳಗೆ ಪುಸ್ತಕ ಮುಗಿಸ್ಕೊಂಡು ಗೆಲುವನ್ನು ಪಡಿತೈತಿ. ಆ ನಂತರ ಬಾರಾವಿಲ್ ಸೀತಲ್ ಅಂತ ಐತಿ, ಒಂದು ಊರು ಹೇಳಿದ ಕತೆ ಅಂತ ಐತಿ. ಇದಂತೂ ಎಲ್ಲ ಊರು ಬಿಟ್ಟು ಹೋಗಿರುವಂಥ ಜನರಿಗೆ ಈ ಕತೆ ಓದಿದೊಳಗೆ ಒಂದು ಕ್ಷಣ ಎಮೋಷ್ನಲ್ ಆಗದೆ ಇದ್ರೆ ಅವ್ರು ಊರು ಬಿಟ್ಟಿಲ್ಲ ಅಂತಾನೆ ಅರ್ಥ, ಅಥವಾ ಊರಿಂದ ಅವ್ರ ಕನೆಕ್ಷನ್ ಸಂಪೂರ್ಣ ಕಟ್ಟಾಗೈತೆ ಅಂತ ಅರ್ಥ. ಭಾಳ ಚಂದ ಬರ್ದಾರ. ಅಲ್ಲಿರುವಂಥ ವಸ್ತುಗಳಿಗೂ ಒಂದು ಜೀವ ತುಂಬಿ, ಅಲ್ಲಿರುವಂಥ ಒಂದು ಶತಮಾನಗಳು ಕಂಡಿರುವಂಥ ಒಂದು ವಸ್ತು, ಆ ವಸ್ತುಗೊಂದು ಜೀವ ತುಂಬಿ ಅದು ಬಂದಿರೋ ವ್ಯಕ್ತಿ ಜೊತೆ ಮಾತು ಹೇಳ್ತೈತೆ. ಯಾಕಂತಂದ್ರೆ ಆ ಬಂದವ್ರ ಜೊತೆ ಹೋದ ಹೋದವ್ರ ಜೊತೆಗೆ ಮಾತು ಹೇಳಕ್ಕೆ ಯಾರ ಹತ್ರ ಟೈಮ್ ಇಲ್ಲ. ಈಗ ಈ ನಮ್ಮ ಯಾಂತ್ರಿಕ ಇದು ಯುಗದೊಳಗೆ ಮುಳುಗಿ ಹೋಗಿರೋದ್ರಿಂದ ಯಾರ ಹತ್ರ ಟೈಮ್ ಇಲ್ಲ. ಸೊ ಹಿಂಗಾಗಿ ಅಲ್ಲಿರುವಂಥ ವಸ್ತು ಆ ಬಂದಿರೋ ವ್ಯಕ್ತಿ ಜೊತೆ ಮಾತಾಡ್ತೈತಲ್ಲ, ಅದನ್ನ ಕೇಳಿದಾಗ ತೀರಾ ಎಮೋಷ್ನಲ್ ಆಗ್ತೈತಿ. ನನ್ನ ಕಟ್ಟ ಕಡೆಗೆ ಇರಬೇಕು ಇರುವಂತೆ ಇದು ಸಂಪೂರ್ಣ ಲೇಖಕರ ಪರಿಮಿತಿಗೆ ಸಂಬಂಧಪಟ್ಟಂಥ ಕತೆ ಇದು. ತಮಗೆ ಒಂದು ಒಳ್ಳೆ ಅನಿಸಿರೋದನ್ನು, ಐಡಿಯಾಗಳನ್ನು ಹೆಂಗಿರ್ಬೇಕು, ಏನು ಮಾಡ್ಬೇಕು ಅಂತ ಹೇಳ್ಕೊಂಡು ಈ ಕಥೆಯನ್ನು ಮುಗಿಸ್ತಾರೆ. ಈ ಕತೆ ಪುಸ್ತಕ ಎಲ್ಲ ಕಡೆಗೂ ಲಭ್ಯ ಐತಿ. ಇವ್ರದ್ದು ಇದು ಎರಡನೇ ಪುಸ್ತಕ ರವಿ ಅಂಬೋಜಿ ಅವ್ರದ್ದು. ಇವರ ಮೊದಲ ಪುಸ್ತಕ ಮಾರ್ಗದಾಳು ಅಂತೇಳಿ. ಮಾರ್ಗದಾಳು ಅಂದ್ರೆ ಲೈನ್ಮ್ಯಾನ್. ಆ ಪುಸ್ತಕ ಮೂರಕ್ಕೂ ಹೆಚ್ಚು ಹೆಚ್ಚು ಬಾರಿ ಪ್ರಿಂಟ್ ಆಗೈತೆ ಅಂದ್ರೆ ಒಂದು ದೊಡ್ಡ ಹೆಮ್ಮೆಯ ಸಂಗತಿ ಪ್ರಥಮ ಕಾದಂಬರಿಗೆ. ಸೊ ಅಂಥ ಒಬ್ಬ ಒಳ್ಳೆಯ ಉದಯೋನ್ಮುಖ ಪ್ರತಿಭೆ ಕನ್ನಡ ಸಾರಸ್ವತ ಲೋಕಕ್ಕೆ ಎಂಟ್ರಿ ಕೊಡಾಕತ್ತೈತಿ. ದಯವಿಟ್ಟು ಕರ್ನಾಟಕದ ಎಲ್ಲ ಪುಸ್ತಕ ಮಳಿಗೆಗಳೊಳಗೆ ಈ ಪುಸ್ತಕ ಅವೈಲೇಬಲ್ ಐತಿ. ಆ್ಯಂಡ್ ಅವ್ರಿಗೆ ಸಂಬಂಧಪಟ್ಟ ಡಿಸ್ಕ್ರಿಪ್ಷನ್ ನಾವು ಹಾಕಿರ್ತೀವಿ, ಅವ್ರ ಜೊತೆ ನೀವು ಮಾತಾಡ್ಬೋದು. ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರು ಬೇಕಾದ್ರೆ ಅವರು ನಿಮ್ಗೆ ನೇರವಾಗಿ ಪುಸ್ತಕ ಕಳಿಸ್ತಾರೆ. ದಯವಿಟ್ಟು ಓದಿ ನಮ್ಮಂಥ ಸಾಹಿತಿಗಳನ್ನು, ಸಾಹಿತ್ಯಾಸಕ್ತರನ್ನು ಸದಾ ಪ್ರೋತ್ಸಾಹಿಸ್ರಿ. ನಮ್ಮ ಚಾನಲ್ನ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇತರರ ಜೊತೆಗೆ ಹಂಚ್ಕೊಳ್ರಿ. ನಿಮಗೆ ಅನಿಸಿದ್ದನ್ನು ಎರಡು ಲೈನನ್ನು ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮಸ್ಕಾರ.